ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು. ಶೇಖ್ ಮಾಸ್ಟರ್ 9ನೇ ಕ್ಲಾಸ್ ಕಲಿತರು, ಮುಂದೆ ಊರಿಗೆ ಬಂದರು. ಸಂಗೀತ ಕಲಿತರು ಇಲ್ಲೋ ಅಥವಾ ಹಾಡ್ತಿದ್ರು ಇಲ್ಲೋ ಅನ್ನೋದನ್ನ ಮತ್ತೆ ಅದೇ ಟಾಪಿಕ್ನ ಮತ್ತೆ ಮುಂದುವರಿಸ್ತಾ ಇದ್ದೇನೆ. 9ನೇ ಕ್ಲಾಸ್ ಮುಗಿಸ್ಕೊಂಡು ಊರಿಗೆ ಬಂದವರು ಮುಂದೆ ಏನ್ ಮಾಡಿದ್ರಿ?
ನಾನು ಸಂಗೀತದ ಹುಚ್ಚಂತೂ ಇತ್ತು. ನಮ್ಮಲ್ಲಿ ತಾಳಿಕೋಟೆಯಲ್ಲಿ ಖಾಸ್ಗತೇಶ್ವರ ಸಂಗೀತ ಮಹಾವಿದ್ಯಾಲಯ ಅಂತ ಪ್ರಭುದೇವ ಸಾಲಿಮಠ ಗವಾಯಿಗಳ ಸಾರಥ್ಯದಲ್ಲಿ ಅದು ನಡೀತಿತ್ತು. ನಾನು ಸಂಗೀತ ಕಲಿಬೇಕನ್ನುವಂಥ ಹುಚ್ಚು ಬಂದು ಬಹಳ ಪ್ರಯತ್ನ ಮಾಡಿದೆ. ಅದು ನನ್ನ ಅಣ್ಣನಿಗೆ ಮತ್ತು ನಮ್ಮ ತಾಯಿಯವರಿಗೆ ಇಷ್ಟ ಇದ್ದಿಲ್ಲ. ಅದು ಸಾಲಿ ಕಲಿಬೇಕು, ಸಾಲಿ ಕಲಿಬೇಕಂತ. ನಾನು ಬೇಕಾದಷ್ಟು ಅವ್ರು ಹೇಳಿದ್ರು ಕೂಡ ಅವ್ರಿಗೆ ನಾನು ಒಲವು ತೋರಿಸ್ಲಿಲ್ಲ. ನಾ ಏನಿದ್ರು ಸಂಗೀತ ಕಲಿಬೇಕನ್ನುವಂಥದ್ದು ನನ್ನ ಕಡೆ ಅದು ಬಂದ್ಬಿಡ್ತು. ಆವಾಗ ತಾಳಿಕೋಟೆಗೆ ಹೋದೆ ನಾನು. ತಾಳಿಕೋಟೆಗೆ ಹೋಗಿ ಪ್ರಭುದೇವ್ ಸಾಲಿಮಠ ಗವಾಯಿಗಳ ಹತ್ರ ನಾನು ಕೇಳಿಕೊಂಡೆ. ಅಲ್ಲಿ ಏನು ಷರತ್ತಿತ್ತು ಅಂದರೆ, ತಿಂಗಳಿಗೆ 2 ರೂಪಾಯಿ ಕೊಡಬೇಕು. ತಿಂಗಳಿಗೆ 2 ರೂಪಾಯಿ ಕೊಡಬೇಕು. ಒಂದು ವರ್ಷದ್ದು 24 ರೂಪಾಯಿ ಕೊಡಬೇಕು ಶಾಲೆಗೆ. ಆ 24 ರೂಪಾಯಿಯನ್ನ ಎಲ್ಲಿ ಹೊಂಚಬೇಕು ನಾವು ಅನ್ನುವಂಥದ್ದು ನನಗೆ ಸಮಸ್ಯೆ ಬಂತು. ಆಮೇಲೆ ಊಟದ್ದು ಒಂದು ಸ್ವಲ್ಪ ಸಮಸ್ಯೆ. ಅಲ್ಲಿ ಬೋರ್ಡಿಂಗ್ ಇತ್ತು. ಅಲ್ಲಿ ಏನೋ ಒಂದು ಅರ್ಧ ಚೀಲ ಜೋಳ, ಒಂದಿಷ್ಟು ರೂಪಾಯಿ ಹಿಂಗೆ ಕೊಡುವಂಥ ಏನೋ ಕಂಡೀಷನ್ ಇತ್ತು. ಅದಕ್ಕೂ ಕೂಡ ನಾವು ಭಾಳ ತೊಂದರೆಯಲ್ಲಿದ್ದೆವು. ನಮಗೇನೂ ಗೊತ್ತೂ ಇದ್ದಿದ್ದಿಲ್ಲ. ಸೀದಾ ನಮ್ಮ ತಾಯಿ ಕೇಳಿದೆ, ಏ ಬೇಡ, ನೀ ಸಾಲಿನೇ ಕಲಿಬೇಕು, ಸಾಲಿನೇ ಕಲಿಬೇಕಂತ ಭಾಳ. ಇಲ್ಲ, ನಾನು ನಮ್ಮ ಅಣ್ಣವರು ಭಾಳ ಪ್ರಯತ್ನ ಮಾಡಿದರು, ಏನು ಮಾಡಿದ್ರು ಕೂಡ ನನಗೆ ಅದು ಒಲ್ಲೆ ಅನಿಸ್ಬಿಡ್ತೀವಿ, ಸಾಲೇನೇ ಬೇಡ ಅಂತ ಹೇಳ್ತೀವಿ. ಈ ಒಲವು ನನಗೆ ಸಂಗೀತ ಕಲಿಬೇಕನ್ನೋದಿತ್ತು. ಸೀದಾ ಮನೆಗೆ ಬಂದೆ, ಎಲ್ಲಿ ದುಡ್ಡು ಸಿಗಂಗಿಲ್ಲ, ನನಗೆ ಯಾರು ಕೊಡ್ತಾರೆ ದುಡ್ಡು ಕೇಳಿದ್ರೆ. ಅವಾಗ 2 ರೂಪಾಯಿ ಅಂದ್ರೆ ದೊಡ್ಡದು. ನಾನು ಸೀದಾ ಬಂದೆ, ನಮ್ಮ ತಾಯಿಯವ್ರಿಗೆ ಕೇಳಿದೆ, ಅದೇ ಸಾಲಿಗೆ ಹಚ್ಚೋದೆ ಭಾಳ ಇತ್ತು. ನಮ್ಮ ಅಕ್ಕನ ಮನೆಯವರು ಗಂಜಾಳದವ್ರು ಏನೋ ಮಾಡಿ ಹೆಲ್ಪ್ ಮಾಡಿ ನಮ್ಮ ಅಣ್ಣವ್ರು ಕಳಿಸಿದ್ರು. ಇದಕ್ಕೆ ಅವ್ರೇನೋ ತೋರಿಸ್ಲಿಲ್ಲ. ಸೀದಾ ಏನು ಮಾಡಿದೆ, ಒಂದಿಷ್ಟು ಪ್ಲ್ಯಾನ್ ಮಾಡಿದೆ. ಒಂದಿಷ್ಟು ಪ್ಲ್ಯಾನ್ ಮಾಡಿ ಒಂದು ಕಬ್ಬಿಣದ ಒಂದು ಟ್ರಂಕ್ ಇತ್ತು, ಕೀಲಿ ಹಾಕಿದ್ದು ಒಂದು ಟ್ರಂಕ್ ಇತ್ತು. ಆ ಟ್ರಂಕ್ ಕೀಲಿ ಒಡೆದು ಅದ್ರಾಗ ನಮ್ಮ ತಾಯಿದು ಬೆಳ್ಳಿ ಡಾಬ್ ಇತ್ತು. ಏನು ಆ ಡಾಬನ್ನು ಕದ್ದುಕೊಂಡು ಬೇರೆಯವ್ರ ಜೊತೆ ಕೊಟ್ಟು 25 ರೂಪಾಯಿಯನ್ನ ಅದನ್ನ ಮಾರಿ ಸೀದಾ ತಗೊಂಡು ನಾನು ಸಾಲಿಮಠ ಗವಾಯಿಗಳ ಬತ್ತೆ ಹೋಗಿ 24 ರೂಪಾಯಿ ಏನದ ಅವ್ರಿಗೆ ಫೀ ಕೊಟ್ಟು 1 ರೂಪಾಯಿ ನನಗೆ ಉಳಿತು. 1 ರೂಪಾಯಿ ಹೊಟ್ಟೆ ಭಾಳ ಹಸ್ತಿತ್ತು ಅವಾಗ ನನಗೆ. ಅಲ್ಲಿ ಒಂದು ಹೋಟೆಲ್ ಇತ್ತು ರೇಷ್ಮೆ ಒಂದು, 10 ಪೈಸಾ ಕೊಟ್ಟರೆ ಹೊಟ್ಟೆ ತುಂಬಷ್ಟು ಪುರಿ ಕೊಡ್ತಿದ್ರು, ಒಂದು 6 ಪುರಿ. ಈಗ ಪುರಿ ತಿಂದೆ. ಅವ್ರಿಗೆಲ್ಲ ಹೇಳಿದೆ, ನೀ ಎಲ್ಲ ಹಿಂಗೆ ಸಾಲಿ ಸರ್ಟಿಫಿಕೇಟ್ ಅವೆಲ್ಲ ತರ್ಬೇಕಾಗ್ತದ, ಏನು ನೀ ಅಂದ್ ಬರ್ತಿ ಬಾ ಅಂತಂದು. ಇಲ್ಲ ಹಿಂಗೆ ಬರ್ತೀನಿ ರೀ ಅಂತ. ಆಯ್ತು, ನನ್ನ ಹೆಸರು ನೋಂದಣಿ ಮಾಡಿಕೊಂಡ್ರು. ಊರಿಗೆ ಬಂದೆ. ಮತ್ತೆ ನಾನು ಸೀದಾ ಯಥಾ ಪ್ರಕಾರ ಒಂದಿಷ್ಟು ಹಾಸಿಗೆ ಅರಿವಿ ಅದು ಇದು ಹೋದೆ, ತೊಗೊಂಡು ಹೋದೆ. ಮತ್ತು ಊಟದ್ದು ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಕೆಲವು ಮಂದಿ ಊರಾಗ ಹೋಲ್ ಬಿಡು, ನಮ್ಮ ತಾಯಿ ಹೋಲ್ ಬಿಡು, ಅವ್ನು ಸಂಗೀತ ಕಲಿತೀನಿ ಅಂತಾನೆ, ಯಾಕೆ ನೀವು ಅದು ಮಾಡ್ತೀರಿ? ನಮ್ಮ ಅವ್ರಿಗೆ ಕಷ್ಟ, ನಮ್ಮ ತಾಯಿ ದುಡ್ಕೊಂಬಂದೇ ನಮ್ದು ಉಪಜೀವನ ಸಾಗಬೇಕು, ಕೂಲಿ ನಾಲಿ ಮಾಡ್ತಿದ್ಲು. ಅವಾಗ ಬುತ್ತಿ ಯಾವಾಗಾರ ಒಮ್ಮೆ ಕಳ್ಸೋರು ನಮಗೆ. ನಾವಲ್ಲೇ ನಮಗೆ ಶಾಲಾ ವಿದ್ಯಾರ್ಥಿಗಳು ಬೋರ್ಡಿಂಗ್ದಾಗ, ಈಗ ಅವರು ಪೂಜ್ಯರು ವಿರಕ್ತ ಮಠ ಶ್ರೀಗಳು ಇದ್ರು, ಭಾಳ ಕಲಾವಿದರ ಮ್ಯಾಗ ಭಾಳ ಪ್ರೇಮ, ಎರಡನೇದವರು ಅವರು, ಅವರೇ ಪೀಠಾಧಿಪತಿಗಳಿದ್ರು. ಇನ್ನೂ ಅವಾಗ ಅವ್ರಿಗೆ ಪೀಠಕ್ಕೆ ಅವ್ರನ್ನ ಬಂದಿದ್ದಿಲ್ಲ. ಅವರು ಕೂಡ ಭಾಳ ಒಳ್ಳೆಯವರು. ಅವರು ನನಗೆ ಶೇಖ ಊಟ ಮಾಡಿ ಇಲ್ಲ ಲಾಡೇಸ ಅಂತಿದ್ರು ನನಗೆ. ಲಾಳೇಸ ಅನ್ನೋದ ಭಾಳ, ಲಾಳೇಸ ಊಟ ಮಾಡಿ ಇಲ್ಲ, ಬುತ್ತಿ ಬಂದದ ಇಲ್ಲ ಅಂತ ಕೇಳೋರು ಅವರು. ಇಲ್ಲ ಬಂದಿಲ್ರಿ ಅಂತ. ಇಲ್ಲ ಡೋಣಿ ಬಂದ್ಬಿಟ್ಟದ, ಯಾರೋ ಬರೋರು ಅಲ್ಲಿ ಡೋಣಿ ಹಳ್ಳ ಮಳಿ ಬಂತಂದ್ರೆ ಯಾರೂ ತರೋರಿಲ್ಲ. ಅವ್ರು ಏನು ಮಾಡೋರು, ತಾವು ಬೋರ್ಡಿಂಗ್ದಾಗನ ತಮ್ಮ ಜೇಬಿನ್ಯಾಗ ರೊಟ್ಟಿ ಇಟ್ಕೊಂಡ್ಬಂದು ಕೊಡೋರು. ನಮ್ಮ ಹುಡುಗರು ತಂಬಿಗೆ ಒಳಗೆ ಸಾರು ಹಾಕೊಂಡ್ಬಂದು ಕೊಡೋರು. ಅವಾಗ ಊಟ ಮಾಡವ. ಹಾಗೂ ಹೀಗೂ ಮಾಡಿ ಒಂದು ವರ್ಷ ನಾನು ಅಲ್ಲಿ ಮುಗಿಸ್ದೆ.
ಸಂಗೀತ
ಸಂಗೀತ ಕಲಿತೆ. ಕಲಿದು ಇನ್ನ ಎರಡನೇ ವರ್ಷದಲ್ಲಿ ಮತ್ತೆ ನಮ್ಗೆ ನಮ್ಮ ಊರಾಗ ಒಬ್ಬ ಪ್ರಭುಗೌಡ ಪಾಟೀಲ್ ಅಂತ ಹೇಳಿ ನನಗೆ ಅಗದಿ ಆತ್ಮೀಯರು, ಅವರು ಒಂದಿಷ್ಟು ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡಿ ಜ್ವಾಳ ಅದು ಎಲ್ಲ ಕೊಟ್ಟು ಬೋರ್ಡಿಂಗ್ ಹಚ್ಚಿದ್ರು ಎರಡನೇ
ಒಂದು ವರ್ಷ ಸಂಗೀತ ಕಲಿತ್ರಿ.
ಕಲಿತೆ.
ಒಂದ್ ಹಾಡು ಯಾವ್ದಾರ ಹಾಡ್ರಲ್ಲ ನಮ್ಮ ವೀಕ್ಷಕ.
ಅವಾಗೆಲ್ಲ ಚೀಸ್.
ಏನೋ ಒಂದ್ ಹಾಡಿ, ಏನೋ ಒಂದ್ ಹಾಡಿ.
ಅವಾಗಿನ ಚೀಸ್ಗಳು ನಾವು ಕಲಿಬೇಕಾಗಿತ್ತು. ಏನು ನಮ್ಮ ಅದು ಹಿಂದೂಸ್ತಾನಿ ಇದನ್ನೇ ಬರ್ತಿತ್ತು ಅವಾಗ. ನಾವೇನೇ ಮಾಡ್ಬೇಕಾತಂದ್ರು ಹಿಂದೂಸ್ತಾನಿನೇ ಕಲಿಸ್ತಿದ್ರು. ನಾವೆಲ್ಲ ನಮ್ಮದು ಏನ್ ತರ್ಕ ಇತ್ತು, ನಮ್ಮ ತಲೆಯಲ್ಲಿ ಏನಿತ್ತಂದ್ರ, ನಾವು ಹಾರ್ಮೋನಿಯಂ ಮಾಸ್ಟರ್ ಆಗ್ಬೇಕು, ಹಳ್ಳಿ ಹಳ್ಳಿಗೆ ನಾಟಕ ಕಲ್ಸಾಕ್ ಹೋಗ್ಬೇಕು, ಅದರಿಂದ ದುಡ್ಡು ಬರ್ತಾವ, ಇದು ನಮ್ಮ ತಲೆಗಿತ್ತು. ಆದ್ರೆ ನಮ್ಮ ಗುರುಗಳು ಏನದು ಅಲ್ಲಿ ಪದ್ಧತಿ ಹಿಂದೂಸ್ತಾನಿ ಕಲಿಬೇಕನ್ನುವಂಥದ್ದೇ ಒಂದಿತ್ತು.
ಯಾವ್ದು ಹಾಡ್ತೀರ?
ಅವು ಚೀಸ್ಗಳು ಅವಾಗ.
ಬೇಕಾದ ಹಾಡಿ.
ಚೀದ. ಆ ಆ ಆ, ಆ, ಅವಾಗ ನಮಗೆಲ್ಲ ಚೀಸ್ ಹೇಳೋರು ಅವರು. ಬನ ಬನ ಧೂಂಡನ ಜಾವೋ, ಆ, ಬನ ಬನ ಧೂಂಡನ ಜಾವೋ, ಆ, ಕಿತ ಹೋ ಚುಪ ಗಯಿ ಕೃಷ್ಣ ಮುರಾರಿ, ಕಿತ ಹೋ ಚುಪ ಗಯಿ ಕೃಷ್ಣ ಮುರಾರಿ, ಬನ ಬನ ಧೂಂಡನ ಜಾವೋ, ಮೋರ ಮಕುಟ ಔರ ಕಾನನ ಕುಂಡಲ, ಮೋರ ಮಕುಟ ಔರ ಕಾನನ ಕುಂಡಲ, ಬನ್ಸೀಧರ ವರ ರಂಗ ಪಿರತ ಗಿರಿ, ಬನ ಬನ ಧೂಂಡನ ಜಾವೋ, ಬನ ಬನ ಧೂಂಡನ, ಬನ ಬನ ಧೂಂಡನ, ಬನ ಬನ ಧೂಂಡನ ಜಾವೋ. ಆ, ನಾವೆಲ್ಲ ಇವು ಗುರುಗಳು ನಮಗೆಲ್ಲ ಚೀಸ್ ಹೇಳ್ತಿದ್ರು. ಇನ್ನೊಬ್ರು ಅಸಿಸ್ಟೆಂಟ್ ಗುರುಗಳಿದ್ರು, ಎ.ಎಸ್. ವಠಾರ್ ಅವರು ಅಂತ ಹೇಳಿ. ಅವರು ಬಹಳ ಸಮರ್ಥವಾದವರು, ಬಹಳ ವಿದ್ವಾಂಸರು. ಅವರು ಅಂದ್ರು, ಕಣ್ಣಿದ್ದಿದ್ದಿಲ್ಲ ಅವ್ರಿಗೆ. ಅವರೆಲ್ಲ ಈ ಚೀಸ್ಗಳನ್ನ ಹೇಳ್ಕೊಡ್ತಿದ್ರು. ನಮ್ಮ ಗುರುಗಳು, ದೊಡ್ಡ ಗುರುಗಳು ಸಾಲಿಮಠವರು ಒಂದು ಸಂಗೀತ ಪಾಠವನ್ನ ಎಲ್ಲರಿಗೂ ಗುಂಪು ಸೇರಿಸಿ ಒಂದು ಹೇಳ್ತಿದ್ರು. ಇವರು ಪ್ರತ್ಯೇಕ ಪ್ರತ್ಯೇಕವಾಗಿ ಎಲ್ಲರಿಗೂ ಕಲಿಸೋದು ಹೇಳೋದು ಮಾಡು. ಅಂಧ ಕಲಾವಿದರು ಎ.ಎಸ್. ವಠಾರ್ ಅಂತ, ಅವರು ಈಗಿಲ್ಲ, ಅವರು ಎಲ್ಲ ಹೋಗಿದ್ದಾರೆ. ಸಾವಿರಾರು ಜನರ ಗದಗ ಬಿಟ್ರೆ ಎರಡನೇ ಪಾಠಶಾಲೆ ಅಂದ್ರೆ ತಾಳಿಕೋಟಿ ಖಾಸ್ಗತೇಶ್ವರ ಮಠ.
ಖಾಸ್ಗತೇಶ್ವರ ಮಠ.
ಅಲ್ಲಿ ನಾವೊಂದು 2-3 ವರ್ಷ ಕಲ್ತೆವು. ಕಲ್ತರು ಇಲ್ಲಿ ಮತ್ತೆ ಏನಾಗ್ಬಿಡ್ತು ನಮಗಂದ್ರೆ, ಈ ಸಂಗೀತ ಕಲಿದ್ರ ಜೊತೆ ಈ ಸಿನಿಮಾ ಹಾಡುಗಳನ್ನ ಬಾರಿಸುವಂತದ್ದು ಒಂದು ನಮಗ ತಲೆಗೆ ಬರ್ತಿತ್ತು. ಆಮೇಲೆ ಎರಡು ಕೈಗಳಿಂದ ಹಾರ್ಮೋನಿಯಂ ನುಡಿಸೋದು ಅಂದ್ರೆ ಲೆಗ್ ಹಾರ್ಮೋನಿಯಂ ಅಂತ, ಹಳ್ಳಿಯಾಗ ಲೆಗ್ ಹಾರ್ಮೋನಿಯಂ, ನಾಟಕ ಕಲ್ಸೋರೆಲ್ಲ ಲೆಗ್ ಹಾರ್ಮೋನಿಯಂ, ಅವಕ್ಕೆ ಕಾಲ್ಪೇಟಿ ಅಂತ ಅಂತಾರೆ. ಲೆಗ್ ಹಾರ್ಮೋನಿಯಂ ಬಾರಿಸುವಂತ ನಾವು ಏನ್ ಮಾಡೋರು, ಕಣ್ಣಿಲ್ಲಾರ್ದವ್ರು ಹುಡುಗರು ಒಂದು 20-30 ಕಣ್ಣಿಲ್ಲಾರ್ದವ್ರು ಹುಡುಗರನ್ನ ಅವ್ರನ್ನೆಲ್ಲ ದಿನ ಅಲ್ಲಿ ಮೈಲೇಶ್ವರ ಹಳ್ಳ ಅಂತದ, ಅಲ್ಲಿ ಹೋಗಿ ಜಳಕಕ್ಕೆ ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು, ಅವ್ರ ಸೇವೆ ಮಾಡೋದು, ಊಟಕ್ಕೆ ಕರ್ಕೊಂಡು ಹೋಗೋದು, ಹಿಂಗೆಲ್ಲ ಮತ್ತು ಅವ್ರ ಜೊತೆ ನಾವು ಎಲ್ಲ ಅಭ್ಯಾಸ ಮಾಡ್ತಿದ್ದೆವು. ಮುಂದೆ ನಮಗೆ ಅವ್ರ ಕಡೆಯಿಂದ ಒಂದು ಬಾತ ಹಾಕ್ಸಿ, ಕೈಪೆಟ್ಟಿಗೆ ಅವು ಎಲ್ಲ ಈ ರೀತಿಯಿಂದ ಇಲ್ಲ ಐತಲ್ಲ ಇದು ಕೈಪೆಟ್ಟಿಗೆ, ಈ ಬಾತ ಹಾಕ್ಸಿ ಎರಡು ಕೈಲೇ ಪ್ರಾಕ್ಟೀಸ್ ಮಾಡೋದು. ಅವಾಗ ನಾವು ಒಳಗೆ ಗವಿಕೋಲಿ ಅಂತ ಒಂದು ರೂಮ್ ಅಲ್ಲಿ ಮಠದಾಗ, ಅಲ್ಲಿದ್ದು ನಮ್ಮ ಗುರುಗಳು ಬಂದ್ಬಿಡೋರು. ಏನು ಬಂದ್ಗಳೇನ ನಾವು ಇದನ್ನೆಲ್ಲ ಬಿಡೋರು, ಅಲ್ಲೇ ಸಿನಿಮಾ ಥಿಯೇಟರ್ ಬಂದು ಅವನ್ನೆಲ್ಲ ಹಾಡು ಕೇಳ್ತಿರೋರು, ರೆಕಾರ್ಡ್ ಹಾಕಿರೋರು ಅವರು. ಏನು ಆಕಾಶವೇ ಬೀಳಲಿ ಮೇಲೆ ಅಂತ ಇವನ್ ಪೆಟ್ಟಿಗೆ ಬಾರ್ಸಕ್ ಶುರು ಮಾಡೋರು ನಾವು. ಗುರುಗಳು ಬಂದು ಹಾಕಿ ಹೊಡೆದ್ ಬಿಡೋರು ನಮಗ. ನೀವು ಸಿನಿಮಾ ಆಡಕ್ ಕಲಕ್ ಬಂದಿರಾ, ಹಂಗ ಹಿಂಗ ಅಂತ ಹೇಳಿ ನಮ್ಮನ್ನೆಲ್ಲ ನೀವು ಇದು ಕಲಿಬೇಕು ಹಾಂಗ ಹಿಂಗ ಅಂತ ಹೇಳಿ ನಮ್ಗೆ ಹೇಳ್ತಿದ್ರು. ಕ್ರಮೇಣ ನಾವು ಒಂದು 2-3 ವರ್ಷ ಆದ್ಗಳೇ ನಮ್ಕಿಂತ ಜೂನಿಯರ್ ಎಲ್ಲ ಇದ್ದವರೆಲ್ಲ ಹಾರ್ಮೋನಿಯಂ ಕಲ್ತು ಹಳ್ಳ್ಯಾಗ ಅವರು ಮಲ್ಲಿಕಾರ್ಜುನ ಹಿರೇಮಠ ಅಂತಿದ್ರು, ನಾದ ಭೀಮರಾಯ್ ಅಂತಿದ್ದ, ಹಿಂಗೆಲ್ಲ ಅಲ್ಲಿಂದ ನಮ್ಮ ಸ್ನೇಹಿತರು ಇವತ್ತಿಗೆ ನರ್ಸಲ್ಗೆಲ್ಲಿ ಇರ್ತಾರೆ, ಬಸವರಾಜ್ ಹೂಗಾರ್ ಅಂತೇಳಿ.
ಹೌದು.
ಅವರು ನಾವು ಭಾಳ ಆತ್ಮೀಯರು, ಕ್ಲಾಸ್ಮೇಟು, ಗಂಟಸೆಗಳಸೆ ಅವರೆಲ್ಲ ಅವರು ನಾವು ಕೂಡಿ ನಾಟಕವನ್ನ ಕಲಿಸಕ್ ಹೋಗ್ಬೇಕನ್ನುವಂಥ ರೀತಿಯಲ್ಲಿ ನಮ್ಮ ತಲೆಯಾಗ ಬಂತದು ನಾಟಕ.
ಅಲ್ಲಿ ಜಗಜ್ಯೋತಿ ಬಸವೇಶ್ವರ ನಾಟಕ ಬಾಲ್ಯದಲ್ಲಿನೂ ಆಗಿ ಹೋತು. ಅದಾದ್ಮೇಲೆ ಏನಾರ ಅಮೇಚೂರ್ ಕಂಪನಿಗಳಲ್ಲಿ ಏನಾರ ಅಲ್ಲಿ ಊರಲ್ಲಿ ಏನಾರ ನಾಟಕ ಮಾಡಿದ್ರ?
ಇಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಿಲ್ಲ.
ನಾವು ಮಾಡಲಿಲ್ಲ.
ಆದ್ರೆ ಹೈಸ್ಕೂಲ್ಗೇನು ನಾನು ಇದರಲ್ಲಿ ಸ್ಕೂಲ್ ಸಂಗಮಕ್ಕೇನಿದ್ದಲ್ಲ, ಹೈಸ್ಕೂಲ್ಗೆ ಇದ್ದಾಗನೇ ನಮ್ಮ ಅಕ್ಕನ ಊರಲ್ಲೇ ವರ್ಷ ಜಾತ್ರೆ, ಅನ್ನದಾನೇಶ್ವರ ಜಾತ್ರೆ ಅಂತ ಮಾಡ್ತಾರೆ. ಆ ಜಾತ್ರೆಗೆ ನಾಟಕ ಆಡ್ತಿದ್ರು ಅವರು. ಒಂದು ಹೇಮರೆಡ್ಡಿ ಮಲ್ಲಮ್ಮನ ನಾಟಕ.
ಅಲ್ಲ, ಒಂದೇ ಊರಲ್ಲಿ ಒಂದೇ ದಿನ ಎರಡೆರಡು ನಾಟಕಗಳ ಅಪೋಸಿಟ್ ಆಡ್ತಕ್ಕಂತ ಊರದು.
ಹೌದೌದೌದೌದು. ಈ ಕಡೆ ಅಂದ್ರೆ
ಅಂತಂದ್ರೆ ಇಂದಿಗೂ ಕೂಡ ಒಂದೇ ದಿನ ಎರಡೆರಡು ನಾಟಕ ಇರ್ತಾವ. ಅದು ಮ್ಯಾಲ್ ಓಣಿ ಕೆಳಗೆ ಓಣಿ, ಅದು ಏನೈತಿ ಏನೋ ಗೊತ್ತಿಲ್ಲ.
ಮಾಡ್ತಾರೆ ಮಾಡ್ತಾರೆ. ಮ್ಯಾಲ ಓಣಿ ಐತೆ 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 ಐತೆ.
ಗಂಜಾಳ ಅವ್ರಿಗೊಂದು ಮಾತು ಹೇಳ್ತೀವಿ, ಊರಿನಲ್ಲಿ ಒಗ್ಗಟ್ಟು ಅಂತ ಅನ್ಸಲ್ಲ. ದಯಮಾಡಿ ತಾವು ಕೂಡ ಎರಡು ನಾಟಕ ಆಡ್ತೀರಲ್ಲ, ಇವತ್ತೊಂದು ನಾಳೆ ಒಂದು ಆಡ್ರಿ. ನಾ ಮೊದಲು ನಾ ಮೊದಲು ಅನ್ನುವಾಗಿದ್ರೆ ಚೀಟಿ ಹತ್ರಿ, ಟಾಸ್ ಮಾಡ್ರಿ. ಈ ನೋಡೋದ್ರಿಗೂ ಕೂಡ ಎರಡು ನಾಟಕ ನೋಡಿದ್ವಿ ಅನ್ನಂಗಾಗತ್ತ. ಒಂದೇ ದಿನ ಎರಡೆರಡು ನಾಟಕ ಆಡ್ಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಓಕೆ.
ಅದು ನನಗೆ ಅಲ್ಲಿ ಒಬ್ರು ವಿಠಲ್ ಅಂತಿದ್ರು, ನಮ್ಮ ಸೋದರ ಮಾವನ ಅಣ್ಣ ಒಬ್ಬ ಮೌಲಾ ಸಾಬ್ ಅಂತ ಹಾರ್ಮೋನಿಯಂ ಬಾರಿಸ್ತಿದ್ರು. ಅವಾಗ ನನಗೊಂದು ಯಾವುದೋ ಒಂದು ಅದ್ರಾಗ ಸಣ್ಣದು ಒಂದು ಪಾತ್ರ, ಹೇಮರೆಡ್ಡಿ ಮಲ್ಲಮ್ಮನ ಜೊತೆ ಆಕಿನ ತವ್ರ ಮನೆಗೆ ಕಳ್ಸೋದು ಕರ್ಕೊಂಬರೋದು ಹಿಂಗೆಲ್ಲ ಇರೋ ಒಂದು ಶಾಂತ ಅಂತ ಏನೋ ಒಂದಿತ್ತು. ಆ ಪಾತ್ರ ಕೊಟ್ಟಿದ್ರು ನನಗೆ. ಅದು ಅವಾಗ ಎರಡನೇ ಮುಖಕ್ಕೆ ಬಣ್ಣ ಹಚ್ಚಿದ್ದು ಎರಡನೇದ್ದು.
ಆಮೇಲೆ ಈ ವೃತ್ತಿ ರಂಗಭೂಮಿ ಬಂದದ್ದು ಹೆಂಗೆ?
ಇಲ್ಲ, ನಾನು ವೃತ್ತಿ ರಂಗಭೂಮಿಗೆ ಮುಂದಿನ ಪಾಯಿಂಟ್ನಾಗ ಬರ್ತೀನಿ. ಅಲ್ಲಿಂದ ಸೀದಾ ನಾನು ಬಂದ ನಂತರ ಈಗ ತಾಳಿಕೋಟಿ ಮುಗೀತು, ನಾನು ಹಾರ್ಮೋನಿಯಂ ಮಾಸ್ಟರ್ ಆಗ್ಬೇಕನ್ನುವಂಥದ್ದು ಇತ್ತು. ಅದು 3 ವರ್ಷ ನಾನು ಜೂನಿಯರ್ ಮತ್ತು ಸೀನಿಯರ್ ಎಕ್ಸಾಮು ಕೂಡ ಮುಗಿಸ್ದೆ ನಾನು. ನಮ್ಮ ಹಿಂದೂಸ್ತಾನಿ ವೋಕಲ್ ಜೂನಿಯರ್ ಸೀನಿಯರ್ ಅಷ್ಟಕ್ಕಷ್ಟೇ ಅಂತ ಏನು ಸಮರ್ಥವಾಗಿ ನಾವೇನು ಹಾಡೋರು ಬಾರಿಸೋರು ಏನು ಅಂತದ್ದು ಅಲ್ಲ, ದೊಡ್ಡ ಪ್ರತಿಭೆ ಏನು ಅಲ್ಲ. ನಾವು ಸುಮ್ಮನೆ ಒಂದು ನಾಟಕ ಕಲಿಸ್ಬೇಕನ್ನುವಂಥ ರೀತಿಯಲ್ಲಿ ಆ ಬೇರೆಯವರು ನಾಟಕ ಮಾಸ್ಟರ್ಗಳು ಇದ್ರಲ್ಲಿ ನಮ್ಮ ಹಳ್ಳಿಗಳಲ್ಲಿ ಅಲ್ಲಿ ವನಹಳ್ಳಿ, ನಡಹಳ್ಳಿ, ಲಿಂಗದಳ್ಳಿ, ಹಂದ್ರಾಳ ಅಂತೆಲ್ಲ ಅದಾವ.
ಹೊನಹಳ್ಳಿಯಲ್ಲಿ ಒಬ್ರು ಶರಣಪ್ಪ ಮಾಸ್ಟ್ರು, ಇನ್ನೊಬ್ರು ಏನೋ ಹೆಸರು ಅವ್ರದ್ದು, ಅವರೆಲ್ಲ ಹಿರಿಯರು ತೀರಿ ಹೋದ್ರು. ಅವರೆಲ್ಲ ನಾಟಕ ಕಲ್ಸೋ ಹೊತ್ನ್ಯಾಗ ಅವ್ರ ಬತೆಕ ಕುಂದ್ರುದು. ನಮ್ಗೆ ಹಳ್ಳಿಯಾಗ ಏನಾಗದ, ಹಾರ್ಮೋನಿಯಂ ಮಾಸ್ಟ್ರಿಗೆ ಒಂದು 4 ಫುಟು 5 ಫುಟು ಒಂದು ಜಾಗ ಮಾಡಿ ತೆಗೆದು ಹಾರ್ಮೋನಿಯಂ ಇಳಿಸಿ ಅಲ್ಲೆಲ್ಲ ಕುಂತು ನಾನು ಅಲ್ಲೇ ಹೋಗಿ ಕುಂದ್ರವ. ಬರೇ ನಾವು ಹಾರ್ಮೋನಿಯಂ ಬಾರಿಸೋದೇ ನೋಡವ, ಪಾತ್ರ ಮಾಡೋದು ನಾನು ಹೆಂಗೆ ಕಲಿಸ್ಬೇಕು ಅವ್ರಿಗೆಲ್ಲ, ನಾಟಕ ಕಲ್ಸಲ್ಲಿ ಅವ್ರು ಹೆಂಗೆ ಕಲಿಸ್ತಾರೆ, ಹೆಂಗೆ ಮಾಡ್ತಾರೆ, ಅವರೆಲ್ಲ ಜಬರಿ ಹಿಡ್ಕೊಂಡು ಕುಂತು ಕಲ್ಸೋರು ಅವರು. ಅವಾಗೆಲ್ಲ ನಮ್ಮ ಊರಾಗ ಕಲಿಸ್ತಿದ್ರು. ಮುಂದೆ ಅದನ್ನೆಲ್ಲ ನೋಡಿ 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 ನಾನು ಕಲಿಸ್ಬೇಕನ್ನುವಂಥದ್ದನ್ನು, ನನಗೇನು ಅದಕ್ಕೆ ಶಿಕ್ಷಣ ಯಾರೂ ಕೊಟ್ಟಿಲ್ಲ. ಡೈರೆಕ್ಷನ್ ಮಾಡ್ಲಿಕ್ಕೆ ಯಾರೂ ನನಗೆ ಶಿಕ್ಷಣ ಇಲ್ಲ. ನಾನು ಹಂಗೆ ನೋಡಿ ನೋಡಿ ಸೀದಾ ಏನು ಮಾಡಿದೆ, ನಮ್ಮೂರಾಗನೇ ಒಂದು ನಾಟಕ ಕಲಿಸಿದೆ. ಫಸ್ಟ್ ಪ್ರಪ್ರಥಮ ನಾಟಕ ಅದು ಲಂಬಾಣಿ ಜನರಿಗೆ, ನಾಯಕ್ ಜನರಿಗೆ ನಮ್ಮೂರಲ್ಲಿ ಒಂದು, ಅದು ನಲ್ವಡಿ ಶ್ರೀಕಂಠ ಶಾಸ್ತ್ರಿಗಳ ಬರೆದಂಥ ಒಂದು ನಾಟಕ.
ಅಂತ ಇಲ್ಲಿಗೆ ಭಾಗ 2ನ್ನ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ಭಾಗ 3ನ್ನ ಮುಂದುವರಿಸ್ತೀನಿ. ನಾಟಕ ನಿರ್ದೇಶನಕ್ಕೆ ಬಂದರು, ಒಬ್ಬ ಲಂಬಾಣಿ ಅವರಿಗೆ ಒಂದು ನಾಟಕನ ಕಲಿಸ್ತೀನಿ ಅಂದರು. ಯಾವ ನಾಟಕ, ನಾಟಕ ಸಕ್ಸಸ್ ಆಯ್ತೋ ಇಲ್ಲೋ, ನಿರ್ದೇಶನ ಸರಿಯಾಗಿತ್ತೋ ಇಲ್ಲೋ, ಅವತ್ತಿಗೆ ಸಾರ್ವಜನಿಕ ವಲಯದಲ್ಲಿ ಯಾವ ರೀತಿಯ ಅಭಿಪ್ರಾಯ ಇತ್ತು ಅನ್ನೋದನ್ನ ಭಾಗ 3ರಲ್ಲಿ ಮತ್ತೆ ಹೇಳಿಸ್ತೀನಿ.